ಮನದ ಮಲ್ಲಿಗೆ ಎಂದು ಮನದಿ ಭ್ರಮರಾವನ್ನ ಆಮರಿಸಿಸಲು ಅರಳು ಏರು ಯೌವನದ ಈ ಹೆಣ್ಣು ಈ ಚಾಣುಕ್ಯನ ಸಾಮೀಪ್ಯದ ಸೇರಲು ನಿಂತಿರಬಹುದು. ಏನು ಲಾವಣ್ಯ, ಮನಮೋಹಕ ಭಂಗಿಯಲ್ಲಿ ಅದಾವ ನೋಟಕ ನನ್ನ ನಿರಿಯಲು ನಿಂತಿರುವೆಯೇ?
ನೋಡಿ, ಪ್ರತ್ಯಕ್ಷವಾಗಿ ನಿಮ್ಮನ್ನು ಕಾಣಲೆಂದು ಇಲ್ಲಿಗೆ ಬಂದಿದ್ದೇನೆ.
ಲಾವಣ್ಯ, ನಿನ್ನನ್ನು ಒತ್ತು ತಂದಾಗಿನಿಂದಲೂ ಕತ್ತೆತ್ತಿ ನೋಡದ ನೀನು ನನ್ನ ಬರವನ್ನು ಆಶಿಸಿ ನಿಂತಿರುವೆ ಎಂದರೆ ಇಂದು ನಿನ್ನನ್ನು ರಾಗದ ಹೂವು ಈ ದುಂಬಿಗಾಗಿ ಅರಳಿ
ಅಲ್ಲ, ಆನಂದವಾಗಿ ಅಂತೋನಿಯಲ್ಲಿ ಆಡಿಕೊಂಡಿದ್ದ ಈ ಗಿಣಿಯನ್ನು ಈ ರೀತಿ ಬೇರೆ ಗಂಡಸತ್ರ ಬಿಡ್ತಿದ್ದೀರಲ್ಲ, ಅಂತ ಹಾಗೆ ಪಂಜರದಲ್ಲಿ ಇಡಬೇಕಾದ ಈ ನಿಮ್ಮನ್ನು ಕಾರಣವನ್ನು ಏನು ತಿಳಿದುಕೊಂಡು ಹೋಗಲೆಂದು ಇಲ್ಲಿಗೆ ಬಂದಿದ್ದೇನೆ.
ಈ ಚಾಣುಕ್ಯ ಕಾರಣವಿಲ್ಲದೆ ಯಾವುದೇ ಕೆಲಸಕ್ಕೂ ಕೈ ಹಾಕುವುದಿಲ್ಲ. ಅಂದು ನಿನ್ನಣ್ಣನ ಮೇಲಿನ ದ್ವೇಷಕ್ಕಾಗಿ ನಿಮ್ಮ ಕುಟುಂಬವನ್ನು ಸರ್ವನಾಶ ಮಾಡಲೆಂದು ನಿನ್ನ ಮನೆಗೆ ಬಂದ ನನ್ನ ಸೇಡು ಈ ನಿನ್ನ ಸೌಂದರ್ಯಕ್ಕೆ ಸೋಲು ಶರಣಾಯಿತು. ಈ ಮೋಹಕ ರೂಪವೇ ನೀನು ಜೀವಂತವಾಗಿರಲು ಕಾರಣ.
ನೋಡಿ, ನೀವು ನನ್ನ ಗಂಡನಾದ ಮೇಲೆ ಈ ರೀತಿ ಬೇರೆಯವರ ಬಗ್ಗೆ ಮಾತನಾಡುವುದು ತಪ್ಪಲ್ಲವೇ? ನೋಡಿ,
ವೇದಾಂತದ ಶ್ರೀ ರತ್ನವೇ, ನಾನು ನಿನ್ನ ನೀತಿಯ ಪುರಾತನ ಪತಿಯಲ್ಲ. ಪ್ರತಿಯೊಂದು ಕೆಲಸವನ್ನು ಲಾಭಕ್ಕಾಗಿ ಮಾಡುವ ನವಯುಗದ ಅಧಿಪತಿಯ ಮನೆಯಲ್ಲಿ ಅವನ ಪೂರ್ವಜರ ಪೂಜಿಸುವ ಅಲಂಕಾರವಾಗಿದೆಯಂತೆ. ಆ ವಿಗ್ರಹದ ಒಡೆತನ ನನ್ನದಾಗಿರಬೇಕು. ಅದನ್ನು ನೀನು ನಿನ್ನ ರೂಪದಿಂದ ಅಪಹರಿಸಿ ತರಲೇಬೇಕು.
ಅಂದರೆ ನಿನ್ನ ಹಣದ ದಾಹಕ್ಕೆ ನಾನು ಬಲಿಯಾಗಿ ನಿಮ್ಮ ಸ ನಿಮ್ಮ ಆಸೆಯನ್ನು ಆಗಬೇಕಾದ ನಾನು ಸೂಳೆಯಾಗಿ ಆ ಮನೆಯಲ್ಲಿ ಬಲಿಯಾಗಬೇಕೆ?
ಸತಿ ಸೂಳೆ ಎಂಬ ಅರ್ಥವಿಲ್ಲದನ್ನು ನನ್ನ ಮುಂದೆ ಉಚ್ಚರಿಸಬೇಡ ಎನ್ನೇ. ಈ ಕಾರ್ಯ ಮುಗಿದೊಡನೆ ಯಾವತ್ತಿದ್ದರೂ ಈ ಚಾಣಕ್ಯ ನಿನ್ನವನು. ನಿನಗ ಆ ಅಮೂಲ್ಯ ವಿಕ್ರ ನಮಗೆ ದಕ್ಕಿದೊಡನೆ ಈ ಧರೆಯಲ್ಲಿ ನಿನಗಾಗಿ ಪ್ರೇಮದ ಅರಮನೆಯೊಂದು ನಿರ್ಮಿಸಿ ನಿನ್ನ ಸೇವೆಗೆ ನೂರಾರು ದಾಸಿಯರನ್ನಿಟ್ಟು ನಿನ್ನನ್ನು ಮುತ್ತು ರತ್ನಗಳಿಂದ ಅಲಂಕರಿಸಿ ನನ್ನ ಹೊಸ ಸ್ವರ್ಗದ ರಾಣಿಯನ್ನಾಗಿಯೇ ಮೆರೆಸುವೆ.
ನೋಡಿ, ಇದನ್ನು ನಾನು ನಂಬಲೆ ಚಾಣಕ್ಯ?
ಆ ಶಿವನಾಣೆಯಾಗಿಯೂ ನಂಬು.
ನೋಡಿ, ನಾನು ಆ ಹೊಳೆಯನ್ನು ದಾಟಿ ಬಂದಿದ್ದೇನೆ, ಆದರೆ ನೀವು ಯಾವತ್ತೂ ನನ್ನ ಕೈ ಬಿಡಬಾರದು.
ನೋಡು, ನಂಬು ಎಂದು ಒಂದು ಸಲ ಹೇಳುವೆ. ನೀನು ನಂಬದಿದ್ದರೆ ನನ್ನ ಕ್ರೂರಂಬೋ ನಿನ್ನಣ್ಣನ ಶಿರಸ್ಸನ್ನೇ ಛೇದಿಸಿತು. ಎಚ್ಚರ.
ನೋಡಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಆದರೆ ನನ್ನ ಅಣ್ಣನನ್ನು ಏನು ಮಾಡಬೇಡಿ. ಏಕೆಂದರೆ ನಮ್ಮ ಅಣ್ಣ ನನಗೆ ಒಬ್ಬನೇ ಇರುವುದು, ಅವರೆಂದರೆ ನನಗೆ ಪ್ರಾಣ. ಅವರನ್ನು ಬಿಟ್ಟು ಬಿಡಿ. ನಿಮ್ಮ ಆಸೆಗೋಸ್ಕರ ನಾನು ಏನು ಮಾಡಲು ಸಿದ್ಧವಿದ್ದೇನೆ.
Good, very good. ರಂಬೆಯ ರೂಪ, ಮೇನಕೆಯ ಮಾತ, ಊರ್ವಶಿಯ ಒನಪು ಪಡೆದಿರುವ ನಿನ್ನಂತ ಸುಂದರಿ ಮನಸ್ಸು ಮಾಡಿದರೆ ಕುಡಿ ನೋಟವೇ ಕಾರ್ಯ ಕಾರ್ಯ ಸಾಧಿಸಬಹುದು. ಲಾವಣ್ಯ, ದೇವಕನ್ಯೆಯರ ದೇವ ಸಂಪತ್ತನ್ನು ಒತ್ತುವ ನೀನು ಸಿರಿ ಸಂಪತ್ತನ್ನು ಒತ್ತಿರುವ ನಾಗರಾಜನಿಗೆ ನಿನ್ನ ಕೆಂಬಣ್ಣದ ಮೈರುಚಿಯನ್ನದಿ ಅವನನ್ನು ಸಂಪೂರ್ಣ ಹುಚ್ಚನನ್ನಾಗಿ ಮಾಡಿ ಆ ಬಂಗಾರದ ಶಿವನ ವಿಗ್ರಹ ಸ್ಥಳವನ್ನರಿತು ಅದನ್ನು ಲಪ್ಟಾಯಿಸಿಕೊಂಡು ಓಡಿ ಬಂದರೆ ಈ ಚಾಣಕ್ಯ ಜೀವನ ಪರ್ಯಂತ ನಿನ್ನ ನಿನ್ನ ದಾಸನೆಂದುಕೊಳ್ಳಿ.
ನೋಡಿ, ಮೊದಲೇ ಆ ನಾಗರಾಜ್ ನನ್ನನ್ನು ಎಣಿಸುತ್ತಾನೆ, ಆದರೆ ಇದಕ್ಕೆಲ್ಲ ಅವನು ಒಪ್ಪುತ್ತಾನೆ?
ಲಾವಣ್ಯ, ನಿನ್ನ ಸೌಂದರ್ಯದ ಬಗ್ಗೆ ನಿನಗರಿವಿಲ್ಲವೇ? ನಿನ್ನ ಮೈ ಅಂದದ ಸುಂದರ ಕಿರಣಗಳಿಗೆ ಚಂದ್ರನ ನಾಚಿ ಮೋಡದ ಹಿಂದೆ ಮರೆಯಾಗುವಾಗ ಆ ಸ್ತ್ರೀ ಲಂಪಟ ನಾಗರಾಜನ ಯಾವ ಲೆಕ್ಕ?
ನೋಡಿ, ನಿಮ್ಮ ಹೊಗಳಿಕೆ ಮಾತು ಸಾಕು, ಬನ್ನಿ ಊಟ ಆದ್ರೂ ಮಾಡೋಣ.
ಹೋಗುವುದಕ್ಕೆ ಮೊದಲು ನಿನ್ನ ವಿರಹದುರಿಯೊಂದು ನಿಲ್ಲಿಸಲೊಂದು ಹೊರಬೀಳಲಿ ಇಂಪಾದ ಗಾನ.
ಹೌದಾ, ಸರಿ ಆಯ್ತು.